ಹಾಂ ಹಾಂ ಈಗ ನಮಗೂ ಸುದ್ದಿ ಒಂದು ಇನ್ನೂ ಕೇಳಬೇಕಾಗಿದೆ. ಸೊ ಅವರು ಕೆಲವು ದಿನಗಳಿಂದ ಆಸ್ಪತ್ರೆಯಲ್ಲಿ ದಾಖಲಾಗಿದ್ದರು ಬೆಂಗಳೂರಲ್ಲಿ. ಬಹುಶಃ ಚಿಕಿತ್ಸೆ ಫಲಕಾರಿ ಆಗದೆ ಆಗಿರ್ಬೋದು.
ಸರ್, ನಿಮ್ಮ ಜೊತೆ ಯಾವ ರೀತಿ?
ಭಾಳ ಹಳೆ, ನಾವು ಜೆ ಡಿ ಎಸ್ನಲ್ಲಿ ಇದ್ದಂಗೆ ಎಲ್ಲ ಜೊತೆ ಇದ್ದೀವಿ, ಅಹಿಂದ ಜೊತೆ ಇದ್ದೀವಿ. ಸುಮಾರು ಮೂವತ್ತು ವರ್ಷಗಳಿಂದ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ಒಂದಾಗಿ ಇದ್ದಿದ್ದೀವಿ. ಸೊ ಒಬ್ಬ ಹಿರಿಯ ರಾಜಕಾರಣಿ ಅವರು.
ಮಾಲಿನ್ಯ ಮಂಡಳಿಯ ಸುವರ್ಣ ಮಹೋತ್ಸವ ಬಗ್ಗೆ ಹೇಳೋದಾದ್ರೆ
ಅವೇರ್ನೆಸ್ ಮೂಡಿಸ್ಲಿಕ್ಕೆ ಏನೇನು ಕಾರ್ಯಕ್ರಮ ಆಗ್ತಾ ಇದ್ದೀವಿ ಅಂತ ಅಧ್ಯಕ್ಷರೇ ಖುದ್ದಾಗಿ ಬಂದಿದ್ದಾರೆ. ಅದ್ರ ಬಗ್ಗೆ ಅವರೇ ವಿವರವಾಗಿ ಹೇಳ್ತಾರೆ. ಅಂದ್ರೆ ಏನು ಕಾರ್ಯಕ್ರಮ ಇದೆ, ಮುಂದೆ ನಮ್ಮ ಚಾಲೆಂಜ್ ಏನಿದೆ, ಏನು ಮಾಡ್ಬೇಕಂತ ಸೊ ಅಧ್ಯಕ್ಷರು ಬ್ರೀಫ್ ಮಾಡ್ತಾರೆ.
ಸರ್, ಈಗ ಆರು
ಸರ್, ತಾಲೂಕು ಮಟ್ಟದಲ್ಲಿ ಆಗ್ಬೇಕಂತಂದ್ರಿ ಜಾಗೃತಿ ಕಾರ್ಯಕ್ರಮ.
ಅದಿಂತ ಭಾಳಷ್ಟು ಆಗಬೇಕು. ಯಾಕೆಂದ್ರೆ ನಮಗೆ ಕಸ ವಿಲೇವಾರಿ ಒಂದು ದೊಡ್ಡ ಚಾಲೆಂಜ್ ಇದೆ ನಮಗೆ. ಸೊ ಅದು ಒಂದು ಹಂತಕ್ಕೆ ಮುಗಿಸುವಂಥ ಪ್ರಯತ್ನ ಮಾಡಬೇಕಾಗಿದೆ. ಇನ್ನೂ ಭಾಳಷ್ಟು ಕೆಲಸ ಮಾಡಬೇಕಾಗಿದೆ ನಾವು. ಸೊ ಅದು ಮಾಲಿನ್ಯ ನಿಯಂತ್ರಣ ಮಂಡಳಿ ಖಂಡಿತ ಅದ್ರ ಬಗ್ಗೆ ಗಮನ ಹರಿಸ್ತಾರಂತ ನಾವು ಆಶೆಯನ್ನು ಇಟ್ಕೊಂಡಿದ್ದೀವಿ.
ಸರ್, ಗುಲಾಪುರ ರೈತ ಹೋರಾಟದ ಮುಂದುವರೆದ ಸಾಧ್ಯತೆ ಇದೆ ಹೇಗೆ?
ಸರ್, ಈ ಗುರ್ಲಾಪುರದ ಆರು ದಿನ ಆಯ್ತು ಸರ್ ಹೋರಾಟ ಮಾಡಕತ್ತ ರೈತರು ಸರ್.
ಆ ಡಿ ಸಿ ಅವರು ಈಗಾಗಲೇ ಅವ್ರ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ದಾರೆ. ಸೊ ಮಾತುಕತೆ ಮಾಡ್ತಿದ್ದಾರೆ. ಸೊ ಅವ್ರಿಗೆ ಅಧಿಕಾರ ಕೊಟ್ಟಿದ್ದೀವಿ ಮುಗಿಸ್ಲಿಕ್ಕೆ. ಸೊ ಅವ್ರೇನು
ಅದು ತಾವು ಅಲ್ಲಿ ವಿಸಿಟ್ ಮಾಡ್ಬೇಕನ್ನೋದು ಅವರು ಒಂದು ಒತ್ತಾಯ ಸರ್.
ಇಲ್ಲ, ನೋಡೋಣ, ಅವಶ್ಯ ಬಿದ್ದರೆ ಮಾಡ್ತೀವಿ. ಈಗಾಗಲೇ ಡಿ ಸಿ ಅವರು ಎರಡು ಮೂರು ಸಾರಿ ಹೋಗಿ ಬಂದಾರೆ ನಮ್ಮ ಪರವಾಗಿ, ಕಾರ್ಖಾನೆ ಪರವಾಗಿ, ಜಿಲ್ಲಾಡಳಿತ ಪರವಾಗಿ. ಅವಶ್ಯ ಬಿದ್ದರೆ ಹೋಗ್ತೀವಿ.
ಬಿಜೆಪಿ ರಾಜ್ಯಾಧ್ಯಕ್ಷ ಇವತ್ತು ವಿಸಿಟ್ ಮಾಡಿದಾರೆ ಸರ್.
ಆ ಮಾಡೋರು ಅದಕ್ಕೆ ಅದ್ರಾಗ ಏನು ಅದೇ ಎಲ್ಲ ರಾಜಕೀಯ ನಮ್ಮ ನಮ್ಮ ಪಕ್ಷದವರು ಭೇಟಿಯಾಗಿದ್ದಾರೆ, ಶಾಸಕರು ಹೋಗಿದ್ದಾರೆ, ಬಿ ಜೆ ಪಿ ಅವ್ರು ಹೋಗಿದ್ದಾರೆ, ಜೆ ಡಿ ಎಸ್ನವ್ರು ಹೋಗಿದ್ದಾರೆ.
ಯಾಕೆ ಸರ್ ಇಷ್ಟು?
ಸಮಸ್ಯೆ ಗೊಂದಲ ಇದೆ, ಅದು ಸ್ವಲ್ಪ ಗೊಂದಲ ಇದೆ. ಗೊಂದಲ ನಿವಾರಣೆ ಮಾಡಲಿಕ್ಕೆ ಡಿ ಸಿ ಅವರು ಪ್ರಯತ್ನ ಮಾಡ್ತಿದ್ದಾರೆ. ಓಕೆ.
ಸರ್, ಅದು ತಾವು ದೆಹಲಿಗೆ ಹೋಗುವ ದೆಹಲಿ ಪ್ರವಾಸ ಇದ್ದಾರೆ ಸರ್.
ಇಲ್ಲ ಇಲ್ಲ, ಡೆಲ್ಲಿಗೆ ಇಲ್ಲ, ಅಧ್ಯಕ್ಷ ಇಲ್ಲ ಅವ್ರೆ. ಹಾ ಬನ್ನಿ ಅವರ, ಅದ್ರ ಬಗ್ಗೆ ಕೇಳಿ ಏನಾರ ಹೇಳಂಗಿದ್ರೆ ಹೇಳ್ತಾರ ಅವರು ಸ್ಪೆಸಿಫಿಕ್ ಆಗಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannada ವನ್ನು ಸಬ್ಸ್ಕ್ರೈಬ್ ಮಾಡಿ.